ಜಸ್ಟ್ ನಾವೆಲ್ಲ ಕುತ್ಕೊಂಡು ಒಂದು ಅರ್ಧ ಗಂಟೆ ಮುಚ್ಕೊಂಡು ಯೋಚನೆ ಮಾಡಿ ಏನಾದ್ರು ರೈತರು ಒಂದು ವರ್ಷ ಸ್ಟ್ರೈಕ್ ಮಾಡಿಬಿಟ್ರೆ ಒಂದೇ ಒಂದು ವರ್ಷ ಸಾಕು ತನಗಾಗೋ ಅಷ್ಟು ಮಾತ್ರ ಬೆಳೆ ಬೆಳ್ಕೊಂಡು ತಾನು ಬೆಳೆದಿದ್ದನ್ನು ಇತರರು ಕೊಡದೆ ಅವ್ನ ಮನೇಲಿ ಇಟ್ಕೊತನೋ ಇಲ್ಲ ಅಷ್ಟೇ ಮನೆಗಾಗೋ ಅಷ್ಟು ಬೆಳ್ಕೊತನೋ ಏನೋ ಒಂದು ಮಾಡಿದ್ರೆ ಒಬ್ಬ ರೈತ ಈ ಸಮಾಜದ ಪರಿಸ್ಥಿತಿ ಏನಾಗ್ಬೋದು ನಮಗೆ ಬೇಡದೆ ಇರತಕ್ಕಂಥ ವಸ್ತುಗಳಿಗೆಲ್ಲ ಒಂದು ನಿಗದಿತವಾದ ವ್ಯಾಲ್ಯೂ ಇದೆ ಆದರೆ ಅತ್ಯಂತ ಅವಶ್ಯಕತೆ ಇರ್ತಕ್ಕಂಥ ವಸ್ತುಗೆ ವ್ಯಾಲ್ಯೂ ಇಲ್ಲ ಆ ಅದನ್ನು ಉತ್ಪಾದನೆ ಉತ್ಪಾದನೆ ಮಾಡಿದ ಮನುಷ್ಯನ್ ಕೂಡ ವ್ಯಾಲ್ಯೂ ಇಲ್ಲ ನನ್ನ ಪ್ರಕಾರ ರೈತ ಯಾವ ರೀತಿ ಇರಬೇಕು ಅಂತ ನನ್ನ ಕನಸು ಅವನು ಬೆಳೆ ಬೆಳಿಬೇಕಷ್ಟೇ ಬೆಳೆ ಬೆಳೆದು ಕೊಟ್ಟಿದ್ದನ್ನ ಅಲ್ಲಿಂದ ಪ್ರೊಕ್ಯೂರ್ ಮಾಡಿ ಜನಗಳಿಗೆ ತಲ್ಪ್ಸ್ತಕ್ಕಂಥ ಕೆಲಸನ ಸರ್ಕಾರಗಳು ಮಾಡಬೇಕು ರೈತನಿಗೆ ನೀವು ಒಬ್ಬ ಐ ಎ ಎಸ್ ಒಬ್ಬ ಅಧಿಕಾರಿಗೆ ಯಾವ ಮರ್ಯಾದೆ ಕೊಡ್ತೀರೋ ಆ ಮರ್ಯಾದೆ ಸಿಕ್ಕಿದಾಗ ಅಷ್ಟೇ ನಿಜವಾಗ್ಲು ಭಾರತ ದೇಶ ರೈತನ ಬೆನ್ನೆಲುಬು ಅಂತ ಏನ್ ಹೇಳ್ತದೆ ರೈತ ಭಾರತ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಅದಕ್ಕೆ ಒಂದು ಅರ್ಥ ಬರ್ತದೆ ಇಲ್ಲ ಪ್ರತಿಯೊಂದು ವಸ್ತುನೂ ನಾವು ಒಂದ್ ಅಂಗಡಿಗೆ ಹೋಗಿ ತೊಗೊಂಡ್ಬರ್ತೀವಿ ಆದ್ರೆ ರೈತ ಬೆಳೆಯೋದ್ ಯಾಕೆ ಅವನ ಹತ್ರ ಹೋಗಿ ನಾವ್ ತಗೊಂಡ್ಬರ್ಬಾರ್ದು ಇವತ್ತು ರೈತನ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಅವನು ಜೂಜುಕೋರ ಆಗ್ಬಿಟ್ಟಿದಾನೆ ಜೂಜುಕೋರ ಅಂದ್ರೆ ಪ್ರತಿದಿನ ದಿನ ಅವ್ನ್ ಜೂಜಾಡ್ತಾ ಇದ್ದಾನೆ ಏನಕ್ಕೆ ಅಂದ್ರೆ ಅವನ್ ಬೆಳಿತಕ್ಕಂತ ಬೆಳೆ ಅವ್ನ್ ಗೊತ್ತಿಲ್ಲ ನಾನು ಬೆಳೆದ್ರೆ ನನಗೆ ಇಷ್ಟು ದುಡ್ಡು ಸಿಗುತ್ತೆ ಅಂತ ಅವನೇನಾಗ್ತಾ ಇದ್ದಾನೆ ಏನೋ ಒಂದು ಆಶಾ ಭಾವನೆನಲ್ಲಿ ಈಗ ನೀವು ಪ್ಲೇಯಿಂಗ್ ಕಾರ್ಡ್ಸ್ ನೋಡಿರ್ಬೋದು ಆಡೋನ್ ಪ್ರತಿಯೊಬ್ಬನು ಗೆದ್ದೇ ಗೆಲ್ತೀನಿ ಅಂತಾನೆ ಹೇಳ್ತಾನೆ ರೈತನೂ ಕೂಡ ಅದನ್ನೇ ಇದನ್ನ ಬೆಳೆದ್ರೆ ನನ್ಗೆ ಇಷ್ಟು ದುಡ್ಡು ಸಿಗುತ್ತೆ ಅನ್ನೋ ಒಂದು ಪ್ರಬಲವಾದ ನಂಬಿಕೆ ಮೇಲೆ ಮಾಡ್ತಾ ಇದ್ದಾನೆ ಬಟ್ ಆದ್ರೆ ಎಲ್ಲೋ ಒಂದ್ ಕಡೆ ಆ ರೇಟ್ ಗಳು ಕುಸಿದಾಗ ಅವರ ಎಂಟೇರ್ ಶ್ರಮ ಮೂರ್ ತಿಂಗಳು ಆರು ತಿಂಗಳು ಶ್ರಮ ಬಹಳ ನಿಜವಾಗ್ಲು ಶೋಚನೀಯ ಸೊ ಆ ನಿಟ್ಟಿನಲ್ಲಿ ರೈತನ ನಾವು ದೇವ್ರ ತರ ನೋಡ್ಬೇಕು ಅನ್ನೋದು ನನ್ನ ಭಾವನೆ